So hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಅಗ್ನಿಶಾಮಕ ದಳದಿಂದ ಒಂದು ಉದ್ಯೋಗ ಅವಕಾಶ ಬಂದಿದೆ. ಸೊ ಅದು ಎಷ್ಟು ಪೋಸ್ಟ್ ಇದೆ ಮತ್ತು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ಈ ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೂ ಫ್ರೀಯಾಗಿ ನೋಡ್ಬೋದು. ಫ್ರೆಂಡ್ಸ್, ಬನ್ನಿ ಇದರ ಅಪ್ಡೇಟ್ ಏನಂತ ತಿಳಿತಾ ಹೋಗೋಣ. ಫ್ರೆಂಡ್ಸ್, ಮೊದಲನೇದಾಗಿ ಇದಕ್ಕೆ ಅಪ್ಲೈ ಮಾಡಬೇಕಂದ್ರೆ ಸೊ ಜಸ್ಟ್ ನೀವು ಟೆಂತ್ ಪಾಸ್ ಆಗಿರ್ಬೇಕು ಅಷ್ಟೇ. ಹೌದು ಫ್ರೆಂಡ್ಸ್, ನೀವು ಕೇವಲ ಟೆಂತ್ ಪಾಸ್ ಆಗಿದ್ದರೆ ಸಾಕು, ಇದಕ್ಕೆ ಅಪ್ಲೈ ಮಾಡ್ಬೋದು. ಈ ರೀತಿಯಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸೊ ಇದಕ್ಕೆ ಎಷ್ಟು ಪೋಸ್ಟ್ಗಳಿದಾವೆ, ಸೊ ಯಾವ ರೀತಿಯಾಗಿ ಆಗ್ಬೇಕಂತ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಎಷ್ಟು ಪೋಸ್ಟ್ ಬಿಟ್ಟಿದ್ದಾರೆ ಅಂತ ನೋಡೋದಾದ್ರೆ ಫ್ರೆಂಡ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಒಟ್ಟು ಎಪ್ಪತ್ತೊಂದು ಹುದ್ದೆಗಳು ಖಾಲಿ ಇದೆ ಅಂತ ರಕ್ಷಣಾ ಸಚಿವಾಲಯದಿಂದ ಒಟ್ಟು ಎಪ್ಪತ್ತೊಂದು ಕಾ ಹುದ್ದೆಗಳು ಖಾಲಿ ಇದೆ ಅಂತ ಒಂದು ಅಫಿಷಿಯಲ್ ಆಗಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಭಾರತದ ಸರ್ಕಾರ ರಕ್ಷಣಾ ಸಚಿವಾಲಯದ ಖಾಲಿ ಇರುವ ಹುದ್ದೆಗಳ ಪಟ್ಟಿ ಈಗ ಬಿಟ್ಟಿದ್ದಾರೆ. ಸೊ ಅದು ಯಾವ ರೀತಿಯಾಗಿ ಇದೆ ಅಂತ ನೋಡೋದಾದ್ರೆ ಎಪ್ಪತ್ತೊಂದು ಹುದ್ದೆಗಳು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಅಡುಗೆ ಮಾಡುವವರಿಗೆ ಮೂರು ಹುದ್ದೆಗಳಿದ್ದಾವೆ. ಸೊ ಅಡುಗೆ ಮಾಡೋಕ್ಕೆ ಮೂರು ಮೂರು ಹುದ್ದೆಗಳು. ಸೊ ಅದೇ ರೀತಿಯಾಗಿ ನಾಗರಿಕ ಅಡುಗೆ ಬೋಧಕ ಮೂರು ಹುದ್ದೆಗಳು. ಸೊ ಎಮ್ ಟಿ ಎಸ್ ಎರಡು ಹುದ್ದೆಗಳು, ಎಂಟು ಹುದ್ದೆಗಳು. ಸೊ ವಾಹನ ಮೆಕ್ಯಾನಿಕ್ ಒಂದು ಉದ್ಯೋಗಗಳು, ನಾಗರಿಕ ಮೋಟಾರ್ ಚಾಲಕ ಒಂಬತ್ತು ಉದ್ಯೋಗಗಳು, ಕ್ಲೀನರ್ ನಾಲ್ಕು ಉದ್ಯೋಗಗಳು, ಪ್ರಮುಖ ಅಗ್ನಿಶಾಮಕ ಒಂದು ಉದ್ಯೋಗ. ಸೊ ಅದೇ ರೀತಿಯಾಗಿ ಅಗ್ನಿಶಾಮಕ ಮೂವತ್ತು ಉದ್ಯೋಗಗಳು. ಸೊ ಅದೇ ರೀತಿಯಾಗಿ ಅಗ್ನಿಶಾಮಕ ಇಂಜನ್ ಚಾಲಕ ಹತ್ತು ಉದ್ಯೋಗಗಳು. ಟೋಟಲ್ ಎಪ್ಪತ್ತೊಂದು ಉದ್ಯೋಗಗಳು ಇದಾವೆ ಫ್ರೆಂಡ್ಸು. ಅದೇ ರೀತಿಯಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೊಂದು ಕ್ವಶನ್ ಏನಪ್ಪ ಅಂದ್ರೆ, ಸೊ ಇದು ಎಲ್ಲಿವರೆಗೆ ಇದೆ, ಸೊ ಲಾಸ್ಟ್ ಡೇಟ್ ಯಾವಾಗ ಅಪ್ಲೈ ಮಾಡೋದಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈಗಾಗಲೇ ಅಫಿಷಿಯಲ್ ಆಗಿ ಕೊಟ್ಟಿದ್ದಾರೆ. ಸೊ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯು ಅಂದರೆ ಜನವರಿ ಇಪ್ಪತ್ತೊಂದು ಈಗಾಗಲೇ ಪ್ರಾರಂಭವಾಗಿದೆ ಅಂತಲೇ ಹೇಳ್ಬೋದು. ಸೊ ಮತ್ತು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಫೆಬ್ರವರಿ ಹತ್ತರ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಕ್ತಾಯಗೊಳಿಸುತ್ತದೆ ಅಂತಲೇ ಹೇಳ್ಬೋದು. ಅಂದರೆ ಫೆಬ್ರವರಿ ಹತ್ತನೇ ತಾರೀಕು ಕೊನೆಯವರೆಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಫೆಬ್ರವರಿ ಹತ್ತರೊಳಗೆ ಕೊನೆಯ ಫೆಬ್ರವರಿ ಹತ್ತರೊಳಗೆ ಅರ್ ಈ ಅರ್ಜಿಯನ್ನು ಮುಂಚೆನೇ ಹಾಕ್ರಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಒಂದು ವೇಳೆ ನಿಮಗೆ ಹಾಕೋದು ಯಾವ ರೀತಿಯಾಗಿ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್, ಖಂಡಿತವಾಗಲೂ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಸೊ ಯಾವ ರೀತಿಯಾಗಿ ಅಪ್ಲೈ ಮಾಡೋದಂತ. ಈ ರೀತಿಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತೊಂದು ಕ್ವಶನ್ ಏನಪ್ಪ ಅಂದರೆ, ಸೊ ಈ ಉದ್ಯೋಗ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಒಂದು ವೇಳೆ ನಿಮಗೆ ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಅರ್ಹರಾಗಿದ್ದರೆ ಸೊ ಅವಾಗ ಅಭ್ಯರ್ಥಿಗಳಿಗೆ ಏನೇನು ಮಾಡ್ತಾರೆ ಅಂತ ನೋಡಿದ್ರೆ, ಮೊದಲನೇದಾಗಿ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ ಇರುತ್ತದೆ, ಸೊ ದೈಹಿಕ ಪರೀಕ್ಷೆ ಇರುತ್ತದೆ ಮತ್ತು ಕೌಶಲ್ಯ ಪರೀಕ್ಷೆ, ಪ್ರಾಯೋಗಿಕ ಪರೀಕ್ಷೆ ಮತ್ತು ಅಂತಿಮವಾಗಿ ಸಂದರ್ಶನದ ಮೂಲ ಅಂದರೆ ಮೂಲಕ ನಿಮಗೆ ಆಯ್ಕೆ ಮಾಡ್ತಾರೆ. ಸೊ ಒಂದು ವೇಳೆ ಇಂಟರ್ವ್ಯೂ ಮೂಲಕ ಆಯ್ಕೆ ಆದರೆ ಸೊ ನಿಮಗೆ ಒಂದು ಲೀಸ್ಟನ್ನು ಬಿಡ್ತಾರೆ. ಸೊ ಆ ಲೀಸ್ಟಲ್ಲಿ ನಿಮ್ಮ ಹೆಸರು ಬಂದಿದ್ದರೆ ನೀವು ಸೆಲೆಕ್ಷನ್ ಆದಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ರೀತಿಯಾಗಿ ಸೆಲೆಕ್ಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇದೊಂದು ಅಪ್ಡೇಟ್ ಆಗಿತ್ತು. ಇದೇ ಥರ ಅಪ್ಡೇಟ್ ಬೇಕಂದ್ರೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಅವರಲ್ಲಿ ಈಗಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಒತ್ತಿ. ಇದೇ ಥರ ಟಾಪಿಕ್ ಬಗ್ಗೆ ಮಾತಾಡ್ತಾ ಸಿಗೋಣ. ಬಾಯ್, ಸೈನಿಂಗ್ ಆಫ್.